ವಿಜಯಪುರ ಜಿಲ್ಲಾಧಿಕಾರಿಗಳಂಥ ಡಾಕ್ಟರ್ ಆನಂದ್ಗೇ ಜಿಲ್ಲಾ ಪೊಲೀಸ್ ಲಕ್ಷ್ಮಣ್ ಲಕ್ಷ್ಮಣ ಬೇಣೆಂಬರ್ಗೇವರೇ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳಾದಂಥ ಶ್ರೀ ಋಷಿ ಆನಂದ್ ಅವರ ಹೆಚ್ಚುವರಿ ಪೊಲೀ ಪೊಲೀಸ್ ಅಧೀಕ್ಷಕರಾಗಿರುವಂಥ ಶ್ರೀ ರಾಮನಗೌಡ ಹಟ್ಟಿ ಅವರು ವೇದಿಕೆಯ ಅಕ್ಕಪಕ್ಕದಲ್ಲಿ ಅಸರಾಗಿರುವಂಥ ಎಲ್ಲ ಪೊಲೀಸ್ ಅಧಿಕಾರಿಗಳೇ ನಿವೃತ್ತ ಪೊಲೀಸ್ ಅಧಿಕಾರಿಗಳೇ ಪೊಲೀಸ್ ಸಿಬ್ಬಂದಿಗಳೇ ಪೊಲೀಸ್ ಸಿಬ್ಬಂದಿಗಳ ಕುಟುಂಬ ಉಗ್ರವರೇ ಹಾಗೂ ಸಾರ್ವಜನಿಕರೇ ಮಾಧ್ಯಮ ಇದ್ದಾರೆ ಇವತ್ತು ದೇಶದಾದ್ಯಂತ ನಾವು ಪೊಲೀಸ್ ದಿನಾಚರಣೆಯನ್ನು ಆಚರಿಸ್ತಾ ಇದ್ದೇವೆ ಪೊಲೀಸ್ ಸಿಬ್ಬಂದಿಗಳು ತಮ್ಮ ಕರ್ತವ್ಯ ಸಮಯದಲ್ಲಿ ಅವರ ಸೇವೆ ಧೈರ್ಯ ಮತ್ತು ತ್ಯಾಗದ ತ್ಯಾಗವನ್ನು ನಾವು ನೆನೆಸಿಕೊಳ್ಳುವಂಥ ಒಂದು ಈ ದಿನ ಬಹುಶಃ ಇವತ್ತು ನಾವು ದೇಶದಾದ್ಯಂತ ದೀಪಾವಳಿಯನ್ನು ಆಚರಿಸ್ತಾ ಇದ್ದೇವೆ ಎಲ್ಲ ಕಡೆ ಸಂಭ್ರಮಾಚರಣೆ ನಡೀತಾ ಇದೆ ಎಷ್ಟೋ ಜನ ಕರ್ತವ್ಯದ ಸಂದರ್ಭದಲ್ಲಿ ಪ್ರಾಣ ತ್ಯಾಗ ಮಾಡಿದಂತಹ ಸಿಬ್ಬಂದಿಗಳ ಕುಟುಂಬ ವರ್ಗದವರು ಇವತ್ತು ಕೂಡ ಅವರ ನೆನಪಿನಲ್ಲಿ ಇರ್ಬಹುದು ದೀಪಾವಳಿಗಳನ್ನು ಆಚರಿಸೋದನ್ನು ಇರಬಹುದು ನಾನು ಯಾಕೆ ಈ ಮಾತನ್ನು ನಮಸ್ಕಾರ ನಾನಿಂದು ನೆಮ್ಮದಿಯಿಂದ ಪೂರ್ವ ಸರ್ವಿಸ್ ಹುತಾತ್ಮ ದಿನಾಚರಣೆ ಇವತ್ತಿನ ದಿವಸ ಇಡೀ ದೇಶದಾದ್ಯಂತ ತಮ್ಮ ಜೀವನವನ್ನು ತ್ಯಾಗ ಬಲಿದಾನ ಮಾಡಿರುವಂತಹ ಎಲ್ಲ ಯೂನಿಫಾರ್ಮ್ ಸರ್ವಿಸ್ ಅವರಿಲ್ಲದೂ ದಿನಾಚರಣೆಯನ್ನು ನಾವು ನಮ್ಮ ಹೃದಯ ಹೃದಯದಲ್ಲಿ ಸ್ಮರಿಸಬೇಕಾಗಿರ್ತದೆ ಅವರೆಲ್ಲ ಕುಟುಂಬದವರಿಗೂ ಕೂಡ ನಾವು ಬಯಸೋದು ಏನಂತ ಹೇಳಿದರೆ ಆನ್ ದ ಲೈನ್ ಆಫ್ ಡ್ಯೂಟಿ ಏನು ಜೀವನವನ್ನು ಅವರು ತ್ಯಾಗ ಮಾಡಿದಾರೋ ಈ ದೇಶದ ಹೃದಯದಲ್ಲಿ ಅವ್ರಿಗೆ ಖಾಯಮಾಗಿ ಒಂದು ಜಾಗ ಇರ್ತದೆ ದೇ ಆರ್ ಇನ್ ದಿ ಹಾರ್ಟ್ ಆಫ್ ಅವರ್ ನೇಷನ್ ಅಡ್ಮಿನಿಸ್ಟ್ರೇಷನ್ನಿಂದ ಮತ್ತು ಪ್ರತಿಯೊಬ್ಬ ದೇಶದ ನಾಗರಿಕರು ಕೂಡ ಇವತ್ತಿನ ದಿವಸ ಅವರೆಲ್ಲರನ್ನು ಕೂಡ ನೆನಪಿಸ್ಕೋಬೇಕು ಪೊಲೀಸ್ ಮತ್ತು ಯೂನಿಫಾರ್ಮ್ಡ್ ಸರ್ವಿಸ್ ಅವ್ರದ್ದು ಜವಾಬ್ದಾರಿಗಳು ಸಾಕಷ್ಟು ಇರ್ತದೆ ಬಟ್ ಎಲ್ಲೋ ಒಂದು ಕಡೆ ನಾವು ಈ ಪೀಸ್ ಆ್ಯಂಡ್ ಟ್ರ್ಯಾಂಕ್ವಿಟಿಯನ್ನು ಈ ಇಟ್ ಫಾರ್ ಗ್ರಾಂಟೆಡ್ ನಾವು ನಮ್ಮ ಮನೆಯಿಂದ ಬಿಟ್ಟು ಯಾವುದೇ ಒಂದು ಕೆಲಸಕ್ಕೆ ಹೋಗಬೇಕಾದರೂ ಕೂಡ ನಮಗೆ ಏನು ಅನಿಸೋದಿಲ್ಲ ಬಟ್ ಅದಕ್ಕೆ ಹಿಂದೆ ಇರುವಂತಹ ಕಾನೂನು ಸುವ್ಯವಸ್ಥೆಯನ್ನು ಕಟ್ಟುನಿಟ್ಟಾಗಿ ಶಿಸ್ತುಬದ್ಧವಾಗಿ ಕಾಪಾಡಬೇಕು ಅನ್ನುವಂಥದ್ದು ಪೊಲೀಸ್ ಇಲಾಖೆಯ ಒಂದು ಜವಾಬ್ದಾರಿಯಾಗಿರುತ್ತದೆ ಆ ಪೊಲೀಸ್ ಇಲಾಖೆಯ ಜವಾಬ್ದಾರಿಯನ್ನು ಇಟ್ಸ್ ಅನ್ ಇನ್ವಿಸಿಬಲ್ ರೆಸ್ಪಾನ್ಸಿಬಿಲಿಟಿ ಫಾರ್ ಮೋಸ್ಟ್ ಆಫ್ ದ ಡೇಸ್ ಕಣ್ಣಿಗೆ ಕಾಣೋದಿಲ್ಲ ನಾವು ಬರುತ್ತೇವೆ ನಮ್ಮ ಆರ್ಥಿಕ ಚಟುವಟಿಕೆಗಳನ್ನು ನಾವು ಮಾಡುತ್ತೇವೆ ಅಭಿವೃದ್ಧಿಪಡಿಸ್ತೇವೆ ಹೋಗ್ತೇವೆ ಇದೆಲ್ಲವೂ ಆಗ್ಬೇಕಂತ ಹೇಳಿದರೆ ಒಂದು ಸಮಾಜದಲ್ಲಿ ಕಾನೂನು ಸುವ್ಯವಸ್ಥೆ ತುಂಬ ಅತಿ ಅಗತ್ಯ ಇರ್ತದೆ ಅದೇ ರೀತಿ ಯಾವುದೇ ಒಂದು ಸಮಸ್ಯೆ ಆದರೂ ಕೂಡ ಫಸ್ಟ್ ರೆಸ್ಪಾಂಡರ್ಸ್ ಆ ಸಮಸ್ಯೆದ ಒಳಗಡೆ ಹೋಗುವಂತಹ ಒಂದು ಮನೋಭಾವನೆ ಇರ್ತದೆ ಸಾಮಾನ್ಯವಾಗಿ ಎಲ್ಲೋ ಒಂದು ಸಮಸ್ಯೆ ಇದ್ದರೂ ಕೂಡ ಒಂದು ಸಾರ್ವಜನಿಕರಾಗಿ ಅಲ್ಲಿ ಸಮಸ್ಯೆ ಇರುವಂಥ ಕಡೆ ಹೋಗಬಾರದು ಅನ್ನುವಂಥದ್ದು ನಮ್ಮ ಕಿವಿ ಮಾತಿನಲ್ಲಿ ನಮ್ಮ ಮನೆಯಲ್ಲಿ ಹೇಳ್ಕೊಟ್ಟಿರ್ತಾರೆ ಆದರೆ ಯೂನಿಫಾರ್ಮ್ ಸರ್ವಿಸ್ ಎಮರ್ಜೆನ್ಸಿ ಸರ್ವಿಸಸ್ ತಕ್ಷಣ ಸಮಸ್ಯೆ ಇದ್ದರೆ ಅಲ್ಲಿ ಹೋಗಿ ಆ ಸಮಸ್ಯೆಯನ್ನು ಪರಿಹರಿಸಬೇಕು ಅದನ್ನು ಸಾಲ್ವ್ ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಕೆಲಸ ಮಾಡುತ್ತಾರೆ ಆದ್ದರಿಂದ ದ ರಿಸ್ಕ್ ಆಫ್ ದಿ ಜಾಬ್ ಇಸ್ ದ ಅದನ್ನು ಅರಿದು ಕೂಡ ಆ ರಿಸ್ಕನ್ನು ತಗೊಳ್ಳುವಂತಹ ಜವಾಬ್ದಾರಿಯನ್ನು ಒತ್ಕೊಂಡು ಯೂನಿಫಾರ್ಮ್ ಹಾಕಿಕೊಂಡು ಅಲ್ಲಿ ಕೆಲಸಕ್ಕೆ ತಕ್ಷಣ ಅಲ್ಲಿ ಸ್ಪಂದಿಸಿ ಹೋಗಿ ತುರ್ತಾಗಿ ರೆಸ್ಪಾನ್ಸನ್ನು ಮಾಡಿ ನಮಗೆ ನಮ್ಮ ಸಮಾಜಕ್ಕೆ ಒಂದು ಕೊಡುಗೆಯನ್ನು ಕೊಡುವಂತಹ ನಿಟ್ಟಿನಲ್ಲಿ ಕೆಲಸ ಮಾಡುವಂಥ ಸಂದರ್ಭದಲ್ಲಿ ಯಾರು ತನ್ನ ಜೀವನವನ್ನು ತ್ಯಾಗ ಬಲಿದಾನ ಮಾಡಿದಾರೋ ಅವರನ್ನು ಸ್ಮರಿಸುವಂತಹ ಒಂದು ದಿನ ಈ ದಿನದಂದು ನಾವು ಸಮಾಜದಲ್ಲಿ ನಮ್ಮ ಕರ್ತವ್ಯಗಳೇನೇನಿದೆಯಲ್ಲ ಸಂವಿಧಾನಬದ್ಧವಾಗಿ ಆ ಸಂವಿಧಾನ ಬದ್ಧ ಕರ್ತವ್ಯವನ್ನು ಮಾಡಬೋದ ಮುಖಾಂತರ ಈ ಒಂದು ಏನು ಯೂನಿಫಾರ್ಮ್ ಸರ್ವಿಸಸ್ ಅವರು ಏನು ತ್ಯಾಗವನ್ನು ಕೊಡ್ತಾ ಇದ್ದಾರೋ ಅದಕ್ಕೆ ನಾವು ಒಂದು ಸ್ಫೂರ್ತಿ ನೀಡುವಂತಹ ಒಂದು ಕರ್ತವ್ಯ ನಮ್ಮದಿದೆ ಇದು ಒಂದು ಕಾರ್ಯಕ್ರಮ ಅಲ್ಲ ಇದು ಒಂದು ದೇಶದ ಸ್ಮರಣೆ ಮಾಡುವಂತಹ ಜವಾಬ್ದಾರಿ ಇಟ್ ಇಸ್ ಅ ರೆಸ್ಪಾನ್ಸಿಬಿಲಿಟಿ ಆ ರೆಸ್ಪಾನ್ಸಿಬಿಲಿಟಿ ನಿಭಾ ನಿಭಾಯಿಸಲಿಕ್ಕೆ ಇವತ್ತು ಇಲ್ಲಿ ಸೇರಿದ್ದೇವೆ ಪೊಲೀಸ್ ಇಲಾಖೆಯವರು ಮತ್ತು ಎಲ್ಲ ಯೂನಿಫಾರ್ಮ್ ಸರ್ವಿಸ್ನವರು ಕೂಡ ಈ ಒಂದು ದಿವಸ ಮೋಟಿವೇಟೆಡ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ ಅವರು ಇನ್ನೂ ಕೂಡ ಮೋಟಿವೇಟ್ ಆಗಿ ಕೆಲಸ ಮಾಡಬೇಕಂತ ಹೇಳಿದರೆ ಸೊಸೈಟಿ ನಾವೆಲ್ಲರೂ ಒಗ್ಗೂಡಿಸಿ ಎಲ್ಲರೂ ಕೂಡ ಈ ಜವಾಬ್ದಾರಿಯನ್ನು ನಾವು ತಗೋಬೇಕಾಗ್ತದೆ ಈ ಒಂದು ಅಪರಾಧ ತಡೆಗಟ್ಟುವಂತಹ ಒಂದು ನಿಟ್ಟಿನಲ್ಲಿ ಸಾಕಷ್ಟು ಕ್ರಮಗಳನ್ನು ಪೊಲೀಸ್ ಇಲಾಖೆ ಮಾಡ್ತಾ ಇದೆ ಅದರ ಜೊತೆಗೆ ಅಪರಾಧ ಆಗಿದ್ದ ನಂತರ ತಕ್ಷಣ ಈ ಒಂದು ಇನ್ವೆಸ್ಟಿಗೇಷನ್ ತನಿಖೆ ಆದ ಕಾನೂನು ಒಂದು ಚೌಕಟ್ಟಿನಲ್ಲಿ ಏನೇನು ಕಾರ್ಯಕ್ರಮಗಳು ಮಾಡಬೇಕು ಕಾರ್ಯಗಳು ಮಾಡಬೇಕು ಎಲ್ಲವನ್ನು ಕೂಡ ಮಾಡುವಂತಹ ಒಂದು ಇಲಾಖೆ ಆಗಿರ್ತದೆ ಅಂತಹ ಇಲಾಖೆ ಮುಂದೂ ಕೂಡ ಒಳ್ಳೆಯ ಒಂದು ಕೆಲಸ ಮಾಡಿಕೊಂಡು ಹೋಗ್ತದೆ ಅದಕ್ಕೆ ನಮ್ಮ ಆಡಳಿತದಿಂದ ಎಲ್ಲ ಸಾರ್ವಜನಿಕರು ಕೂಡ ನಾವು ಎಲ್ಲರೂ ಕೂಡ ಸಹಕರಿಸಬೇಕಂತ ಕೇಳ್ಕೊಳ್ತಾ ನನ್ನ ಮಾತುಗಳನ್ನು ಮುಗಿಸ್ತೇನೆ ಜೈ ಹಿಂದ್ ದಿನಾಂಕ ಇಪ್ಪತ್ತೊಂದು ಹತ್ತು ಹತ್ತೊಂಬತ್ತು ನೂರ ಐವತ್ತೊಂಬತ್ತರಂದು ಭಾರತ ಚೀನಾ ಗಡಿ ಪ್ರದೇಶದಲ್ಲಿ ಇರುವಂತಹ ಲಡಾಖ್ ಪ್ರದೇಶದಲ್ಲಿ ಹತ್ತೊಂಬತ್ತು ನೂರ ಐವತ್ತೊಂಬತ್ತು ಅಕ್ಟೋಬರ್ ಇಪ್ಪತ್ತೊಂದನೇ ತಾರೀಕಿನಂದು ಸಿ ಆರ್ ಪಿ ಎಫ್ ಜವಾನರು ಚೈನಾ ದಾಳಿಯನ್ನು ಎದುರಿಸಿ ಹಿಮ್ಮೆಟ್ಟಿಸಿ ವೀರ ಮರಣವನ್ನು ಹೊಂದಿರ್ತಾರೆ ಆ ಹಿನ್ನೆಲೆಯಲ್ಲಿ ಹತ್ತೊಂಬತ್ತು ನೂರ ಐವತ್ತೊಂಬತ್ತರಲ್ಲಿ ಆದಂಥ ಈ ಘಟನೆಯ ಅನ್ನ ಅವರ ತ್ಯಾಗ ಅವರ ಜೀವನ ಬಲಿದಾನವನ್ನು ನೆನಪಿಟ್ಟುಕೊಳ್ಳುವಂಥದ್ದು ಮತ್ತು ಪ್ರತಿ ವರ್ಷವೂ ಕೂಡ ಅವರ ಪೊಲೀಸ್ ಅಧಿಕಾರಿಗಳು ಮತ್ತು ಯೂನಿಫಾರ್ಮ್ದಲ್ಲಿರುವಂತಹ ಎಲ್ಲ ವಿವಿಧ ಪ್ಯಾರಾಮಿಲಿಟ್ರಿ ಫೋರ್ಸಸ್ ಆಗಿರ್ಬೋದು ಮತ್ತು ಇನ್ನಿತರ ಪೊಲೀಸ್ ಇಲಾಖೆಯ ಅಂಗಗಳಲ್ಲಿ ಕೆಲಸ ಮಾಡ್ತಾ ಇರುವಂಥ ಸಿಬ್ಬಂದಿ ಅಧಿಕಾರಿ ವರ್ಗದವರಾಗಿರ್ಬೋದು ಒಂದು ಅವರ ಲೈನ್ ಆಫ್ ಡ್ಯೂಟಿಯಲ್ಲಿ ಬರುವಂಥ ಹಲವಾರು ಸನ್ನಿವೇಶಗಳಲ್ಲಿ ಟೆರರಿಸ್ಟ್ ಆಕ್ಟಿವಿಟಿ ಇರ್ಬೋದು ಇನ್ಸರ್ಜೆನ್ಸಿ ಇರ್ಬೋದು ಡಿಸಾಸ್ಟರ್ ಮ್ಯಾನೇಜ್ಮೆಂಟ್ ಇರ್ಬೋದು ಲಾ ಅಂಡ್ ಆರ್ಡರ್ ಆಗಿರಬಹುದು ಕಾನೂನು ಸುವ್ಯವಸ್ಥೆಯನ್ನು ತಡೆಗಟ್ಟುವಂಥ ಸಂದರ್ಭದಲ್ಲಿ ಅಪರಾಧ ಪಠ್ಯಗಳಲ್ಲಿ ತೊಡಗಿದವರ ವಿರುದ್ಧ ಆಗಿರ್ಬೋದು ಹಲವಾರು ಸಂದರ್ಭಗಳಲ್ಲಿ ತ್ಯಾಗ ಬಲಿದಾನ ಜೀವವನ್ನು ಕೊಟ್ಟಂತಹ ಸಿಬ್ಬಂದಿ ಮತ್ತು ಅಧಿಕಾರಿ ವರ್ಗದವರನ್ನು ನೆನೆಸುವಂತಹ ಒಂದು ದಿನ ಇವತ್ತು ಅವರ ಕುಟುಂಬ ವರ್ಗದವರ ಜೊತೆಗೆ ನಾವಿದ್ದೀವಿ ಅನ್ನುವಂಥ ಒಂದು ಸಾರುವಂತಹ ಒಂದು ದಿನ ನಿವೃತ್ತರಾದಂಥ ಅಧಿಕಾರಿಗಳಿಗೂ ಕೂಡ ಅವರ ಕೊಡುಗೆಯನ್ನು ಸ್ಮರಿಸುವಂತಹ ದಿನ ಇವತ್ತಿನ ದಿನ ಈ ಸಂದರ್ಭದಲ್ಲಿ ಕಳೆದ ಒಂದು ವರ್ಷದಿಂದ ಭಾರತದಲ್ಲಿ ಅವರ ಧೈರ್ಯ ಶೂರತನದಿಂದ ಹೋರಾಡಿ ಪೊಲೀಸ್ ಹುತಾತ್ಮರಾದಂಥ ಸಿಬ್ಬಂದಿಗಳ ಹೆಸರನ್ನು ನೆನೆದು ಅವರಿಗೆ ಗೌರವವನ್ನು ಕೊಡೋದು ಇವತ್ತಿನ ಕರ್ತವ್ಯವಾಗಿರುತ್ತೆ ಇವತ್ತಿನ ದಿನದ ಉದ್ದೇಶವಾಗಿರುತ್ತೆ ಈ ವರ್ಷ ಭಾರತ ದೇಶಾದ್ಯಂತ ಸುಮಾರು ಒಟ್ಟು ನೂರ ತೊಂಬತ್ತೊಂದು ಜನ ಪೊಲೀಸರು ತಮ್ಮ ಕರ್ತವ್ಯದ ಅವಧಿಯಲ್ಲಿ ಹುತಾತ್ಮರಾಗಿದ್ದಾರೆ ಅವರ ಹೆಸರುಗಳು ಈ ರೀತಿಯಲ್ಲಿವೆ ಆಂಧ್ರ ಪ್ರದೇಶ್ डि एम चंद्र चक्राधर राव ई एस्पि जे शांताराव इंस्पेक्टर एम अशोक बेलसन जीवन कांस्टेबल एम कोटेश्वर राव अरुणाचल प्रदेश कॉन्स्टेबल तुतन सेलिंग अस्सा प्रोबेशनरी सब इंस्पेक्टर अर्चना देवी लैंड स्नायक हिमांशु सहरिया बिहार राज्य सब इंस्पेक्टर प्रीतम राजा असिस्टेंट सब इंस्पेक्टर राजीव रंजन मा असिस्टेंट सब इंस्पेक्टर जितेंद्र कुमार सिंह हवालदार मितेश कुमार कांस्टेबल शेखर पासवान कांस्टेबल अशोक कुमार भागत रविकांत कुमार कांस्टेबल कोमल कुमारी छत्तीसगढ़ राज्यनल एस पी आकाश्राव् हेड कांस्टेबल वीरेंद्र कुमार शोरी हेड कांस्टेबल सनू करम कांस्टेबल बुद्रा पोर्सा हेड कांस्टेबल नरेश कुमार ध्रुव कांस्टेबल पमन सोधी कांस्टेबल ದುಮ್ಮ ಮದಕಮಿ ಕಾನ್ಸ್ಟೇಬಲ್ ಪೆನ್ರು ಪೋಯಂ ಕಾನ್ಸ್ಟೇಬಲ್ ಸೊಮ್ದು ವೆಟ್ಟಿ ಕಾನ್ಸ್ಟೇಬಲ್ ಸುದರ್ಶನ್ ವೆಟ್ಟಿ ಕಾನ್ಸ್ಟೇಬಲ್ ಸುಬರ್ನಾಥ್ ಯಾದವ್ ಕಾನ್ಸ್ಟೇಬಲ್ ಹರೀಶ್ ಕಾನ್ಸ್ಟೇಬಲ್ ವಸಂತ್ ಕುಮಾರ್ ರಾವ್ಟೆ ಕಾನ್ಸ್ಟೇಬಲ್ ರಾಜು ಒಯ್ಯಂ ಕಾನ್ಸ್ಟೇಬಲ್ ಮನೋಜ್ ಕುಮಾರ್ ಕಾನ್ಸ್ಟೇಬಲ್ ದಿನೇಶ್ ದಿನೇಶ್ನಾಥ್ ಗುಜರಾತ್ ರಾಜ್ಯದಲ್ಲಿ ಸಬ್ಇನ್ಸ್ಪೆಕ್ಟರ್ ಜಹೀದ್ ಖಾನ್ मुनसाफा पटन सब इंस्पेक्टर राज कुमार शर्मा काटेबल विरलबेन हरीशाई राब्री झारखंड कांस्टेबल सुनील धन कर्नाटक सब इंस्पेक्टर महबूब गुड्डली असिस्टेंट सब इंस्पेक्टर वेंटाचलपति के एन इंस्पेक्टर गिरीश एस सिविल हेड कांस्टेबल बसवराज एम आर्मड हेड कांस्टेबल निंगराजू टी एस ಸ್ಪೆಷಲ್ ರಿಸರ್ವ್ ಹೆಡ್ ಕಾನ್ಸ್ಟೇಬಲ್ ಪ್ರಕಾಶ್ ಬಿಯು ಹೆಡ್ ಕಾನ್ಸ್ಟೇಬಲ್ ಮಹೇಶ್ ಎನ್ ಆರ್ ಆರ್ಮ್ಡ್ ಪೊಲೀಸ್ ಕಾನ್ಸ್ಟೇಬಲ್ ರಾಮಪ್ಪ ಪೂಜಾರಿ ಕೇರಳ ಡ್ರೈವರ್ ಸಿವಿಲ್ ಪೊಲೀಸ್ ಆಫೀಸರ್ ಶ್ಯಾಮ್ ಪ್ರಸಾದ್ ಮಧ್ಯಪ್ರದೇಶ್ ಇನ್ಸ್ಪೆಕ್ಟರ್ ಸಂಜಯ್ ಪಾಠಕ್ ಇನ್ಸ್ಪೆಕ್ಟರ್ ರಮೇಶ್ ಕುಮಾರ್ ಧ್ರುವ ಅಸಿಸ್ಟೆಂಟ್ ಸಬ್ ಇನ್ಸ್ಪೆಕ್ಟರ್ ರಾಮ್ ಚರಣ್ ಗೌತಮ್ ಅಲ್ಲಿಗಾಗಿ ನಾನು ಈ ದೇಶದ ಈ ರಾಜ್ಯದ ಈ ಜಿಲ್ಲೆಯ ಎಲ್ಲ ಹುತಾತ್ಮಕರಿಗೆ ನಾನು ಕೋಟಿ ಕೋಟಿ ಅರ್ಪಣಿಸುತ್ತೇನೆ ಅವರ ತ್ಯಾಗ ಅವರ ಬಲಿದಾನಕ್ಕೆ ನಾವು ಗೌರವವನ್ನು ಅರ್ಪಿಸುತ್ತೇನೆ ಜೊತೆಗೆ ಅವರ ಕುಟುಂಬಗಳಿಗೆ ಅವರ ಪ್ರತಿ ಕೂಡ ನಾನು ನನ್ನ ಆಭಾರ ಪ್ರಕಟಿಸುತ್ತೇನೆ ಆತ್ಮೀಯರೇ ಯಾವ ರೀತಿ ನಮ್ಮ ದೇಶದ ಬಾರ್ಡರ್ಸ್ಗಳಲ್ಲಿ ಫ್ರಂಟಿಯರ್ಸ್ಗಳಲ್ಲಿ ನಮ್ಮ ಆರ್ಮ್ಡ್ ಫೋರ್ಸಸ್ ಇಂಡಿಯನ್ ಆರ್ಮ್ಡ್ ಫೋರ್ಸಸ್ ನಮಗೆ ಸೇವಾ ನೀಡುತ್ತಾರೆ ಅದೇ ರೀತಿ ವಿದಿನ್ ದ ಫ್ರಂಟಿಯರ್ಸ್ ಬೇರೆ ಬೇರೆ ರಾಜ್ಯಗಳಲ್ಲಿ ಬೇರೆ ಬೇರೆ ಜಿಲ್ಲೆಗಳಲ್ಲಿ ಕೂಡ ದೇಶದ ಭಿನ್ನ ಭಿನ್ನ ಆರ್ಮ್ಡ್ ಫೋರ್ಸಸ್ ನಮ್ಮ ಪೊಲೀಸ್ ಇಲಾಖೆ ಇರಲಿ ತಮ್ಮ ಸಿ ಎ ಪಿ ಎಫ್ ಇರಲಿ ಸಿ ಆರ್ ಪಿ ಎಫ್ ಇರಲಿ ಅವರು ಕೂಡ ನಮಗೆ ಬೇರೆ ಬೇರೆ ಸಹಾಯ ಬೇರೆ ಬೇರೆ ಸೇವೆಗಳು ನೀಡುತ್ತಾರೆ ಉದಾಹರಣೆಗೆ ಈಗ ನೀವೆಲ್ಲರೂ ನೋಡ್ತಾ ಇದ್ದೀರಾ ನಮ್ಮ ದೇಶದಲ್ಲಿ ಭಾಳಷ್ಟು ರಾಜ್ಯಗಳಲ್ಲಿ ಈಗ ಫ್ಲಡ್ಸ್ ಬಂತು ಫ್ಲಡ್ಸ್ ಬಂದಾಗ ಇಂಡಿಯನ್ ಆರ್ಡ್ ಫೋರ್ಸಸ್ ಅದೇ ರೀತಿ ಬೇರೆ ಬೇರೆ ಫೋರ್ಸಸ್ ಕೂಡ ಸಾರ್ವಜನಿಕರಿಗೆ ಸಹಾಯ ಕೊಡೋಕ್ಕಾಗಿ ಇವತ್ತು ಮುಂದೆ ಬಂದಿದ್ದರು ಮತ್ತು ಸಹಾಯ ಕೂಡ ಮಾಡಿದರು ಜೊತೆಗೆ ಪೊಲೀಸ್ ಪೊಲೀಸ್ ಇಲಾಖೆ ಪೊಲೀಸ್ ಸರ್ವಿಸ್ ಒಂದು ಯೂನಿಫಾರ್ಮ್ ಸರ್ವಿಸ್ ಒಂದು ಟ್ವೆಂಟಿ ಫೋರ್ ಬೈ ಸೆವೆನ್ ಸರ್ವಿಸ್ ಇದೆ ಜೊತೆಗೆ ಇದು ತುಂಬ ಎಮರ್ಜೆನ್ಸಿ ಸರ್ವಿಸ್ ಯಾಕೆಂದರೆ ಈಗ ನೆಕ್ಸ್ಟ್ ಏನಾಗುತ್ತೆ ಅದು ಬಗ್ಗೆ ನಮಗೆ ಸಟನಿಟಿ ಇರೋದಿಲ್ಲ ಸೊ ಫಸ್ಟ್ ನಾವು ಪ್ರಿವೆನ್ಷನ್ ಬಗ್ಗೆ ತುಂಬ ಪ್ರಯತ್ನ ಮಾಡ್ತೀವಿ ಯಾವುದೇ ಕ್ರೈಮ್ ಆಗಬಾರ್ದು ಯಾವುದೇ ಘಟನೆ ಆಗಬಾರ್ದು ಅದು ನನ್ನ ಫಸ್ಟ್ ಉದ್ದೇಶ ಇರುತ್ತದೆ ಇನ್ ಕೇಸ್ ಘಟನೆ ಆದರೆ ಘಟನೆ ಆದ ನಂತರ ತ್ವರಿತಾಗಿ ರೆಸ್ಪಾಂಡ್ ಮಾಡಬೇಕು ತಕ್ಷಣ ಆ್ಯಕ್ಷನ್ ಆಗಬೇಕು ಅದು ಸೆಕೆಂಡ್ ಇನಿಷಿಯೇಟಿವ್ ಸೆಕೆಂಡ್ ಆ್ಯಕ್ಷನ್ ಸೊ ಇದೇ ರೀತಿ ನಮ್ಮ ವಿಜಯಪುರ ಜಿಲ್ಲೆ ಪೊಲೀಸಿಂದೆ ಒಂದು ನಮ್ಮ ಜಿಲ್ಲೆಯಲ್ಲಿ ಒಳ್ಳೆಯ ಪ್ರಯತ್ನ ಕೂಡ ಮಾಡ್ತಿದ್ದಾರೆ ಅದು ಸಲುವಾಗಿ ನಾನು ಜಿಲ್ಲೆಯ ವಿಜಯಪುರ ಜಿಲ್ಲಾ ಪೊಲೀಸರಿಗೆ ಅಭಿನಂದನೆ ಸಲ್ಲಿಸುತ್ತೇನೆ ಜೊತೆಗೆ ನಮ್ಮ ಹುತಾತ್ಮರು ಅವರು ನಮ್ಮ ಸಾರ್ವಜನಿಕ ರಾಜ್ಯಕ್ಕಾಗಿ ಅವರ ಪ್ರಾಣ ಅವರ ಪ್ರಾಣ ತ್ಯಾಗ ಮಾಡ್ತಿದ್ದರು ಸೊ ಈಗ ಅವರು ಅವರ ಕರ್ತವ್ಯ ನಮ್ಮ ಸಾರ್ವಜನಿಕಕ್ಕಾಗಿ ಮಾಡ್ತಿದ್ರು ಈಗ ನಮ್ಮದು ಕರ್ತವ್ಯ ಕೂಡ ಅವರ ಪ್ರತಿ ಅವರ ಕುಟುಂಬ ಪ್ರತಿ ಇರುತ್ತದೆ ಸೊ ಹಾಗಾಗಿ ಒಂದು ಸಾಮಾನ್ಯ ಸಾರ್ವಜನಿಕಾಗಿ ಮತ್ತು ನಮ್ಮ ಜಿಲ್ಲಾ ಆಡಳಿತ ಜಿಲ್ಲಾ ಪಂಚಾಯಿತಿ ವತಿಯಿಂದ ಅವರ ಕುಟುಂಬ ಪ್ರತಿ ನಮ್ಮ ಕಚೇರಿಯಿಂದ ಎಷ್ಟು ಪ್ರಯತ್ನ ಮಾಡೋದು ಸಾಧ್ಯತೆ ಇದೆ ನಾವು ಖಂಡಿತ ಅವರ ಕುಟುಂಬದ ಸಾರ್ ಪ್ರತಿ ಅಷ್ಟು ಕೆಲಸ ನಾವು ಮಾಡ್ತೀವಿ ಜೊತೆಗೆ ಮತ್ತೊಮ್ಮೆ ಕೊನೆಯಲ್ಲಿ ನಮ್ಮ ದೇಶದ ನಮ್ಮ ರಾಜ್ಯದ ನಮ್ಮ ಜಿಲ್ಲೆಯ ಎಲ್ಲ ಹುತಾತ್ಮರಿಗೆ ನಾನು ಸ್ಮರಿಸುತ್ತೆ ನಾನು ನನ್ನ ಮಾರ್ಗವನ್ನು ಮುಗಿಸುತ್ತೇನೆ ಜೈ ಹಿಂದ್ ಜೈ ಕರ್ನಾಟಕ ಧನ್ಯವಾದಗಳು ಧನ್ಯವಾದ